ಬಂಧುಗಳೇ, ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆಯ ಪರವಾಗಿ ಇಂದು ಏನು ರಾಜ್ಯಾದ್ಯಂತ ಲ್ಯಾಂಡ್ ಲಾರ್ಡ್ ಸಿನಿಮಾ ಪ್ರದರ್ಶನಗೊಳ್ಳುತ್ತಿದೆ, ಅದರ ಭಾಗವಾಗಿಯೇ ಈ ಭಾಗದ ಕ್ರಾಂತಿಕಾರಿ ಯುವ ಕವಿಗಳಾಗಿರುವಂತಹ ಪ್ರಶಾಂತ ದಾನಪ್ಪ ಅವರು ಲ್ಯಾಂಡ್ ಲಾರ್ಡ್ ಸಿನಿಮಾದ ಬಗ್ಗೆ ಒಂದು ಹಾಡನ್ನ ಆ, ರಚಿಸಿದ್ದಾರೆ. ಹಾಡನ್ನ ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆಯಿಂದ ಹಾಡಲಾಗ್ತಿದೆ. ಹೆಚ್ಚಾನೆಚ್ಚು ಈ ಭಾಗದ ಮತ್ತು ಈ ಜಿಲ್ಲೆಯ ಉತ್ತರ ಕರ್ನಾಟಕದ ಆ, ಕರ್ನಾಟಕದ ಎಲ್ಲಾ ಜನತೆ ಈ ಹಾಡನ್ನ ಶೇರ್ ಮಾಡಬೇಕು, ಜೊತೆಗೆ ಕಾಮೆಂಟ್ಸ್ ಮಾಡಬೇಕು, ಲೈಕ್ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಥಿಯೇಟರ್ ತುಂಬಾ ನೀಲಿ ಸೌಂಡು, ಕೊಡ್ಲಿ ರಜಯ್ಯ ನಮ್ಮ ಬ್ರ್ಯಾಂಡು.
ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು, ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು.
ಥಿಯೇಟರ್ ತುಂಬಾ ನೀಲಿ ಸೌಂಡು, ಕೊಡ್ಲಿ ರಾಜಯ್ಯ ನಮ್ಮ ಬ್ರ್ಯಾಂಡು.
ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು, ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು.
ಲ್ಯಾಂಡ್ ಲಾರ್ಡ್ ಅಲ್ಲ
ಕೇವಲ ಬೋರ್ಡು, ದಲಿತರು ಸಿಡಿದ ಎಕ್ಸಾಂಪಲ್, ದಲಿತರು ಸಿಡಿದ ಎಕ್ಸಾಂಪಲ್, ದಲಿತರು ಸಿಡಿದ ಎಕ್ಸಾಂಪಲ್. ತಕದಿಮಿತ ಜೈ ತಕದಿಮಿತ, ಇದು ಸ್ವಾಭಿಮಾನದ ಎದೆ ಬಡಿತ. ತಕದಿಮಿತ ಇದು ತಕದಿಮಿತ, ಇದು ಸ್ವಾಭಿಮಾನದ ಎದೆ ಬಡಿತ. ತಕದಿಮಿತ ಜೈ ತಕದಿಮಿತ, ಜಾತಿ ಸೊಕ್ಕಿಗೆ ಗರಬಡಿತ, ಜಾತಿ ಸೊಕ್ಕಿಗೆ ಗರಬಡಿತ, ಜಾತಿ ಸೊಕ್ಕಿಗೆ ಗರಬಡಿತ. ಜಾತಿಯ ಕಥನ ಹೇಳೋದಕ್ಕೂ ಜಡೇಶರಂಗೆ ಗುಂಡಿಗೆ ಬೇಕು, ಜಡೇಶರಂಗೆ ಗುಂಡಿಗೆ ಬೇಕು, ಜಡೇಶರಂಗೆ ಗುಂಡಿಗೆ ಬೇಕು. ದುನಿಯಾ ವಿಜಯ ಇಂದ ಲೊಕ್ಕು, ಸಿನಿಮಾ ರಂಗಕ್ಕೆ ತೋರಿದ ದಿಕ್ಕು, ಸಿನಿಮಾ ರಂಗಕ್ಕೆ ತೋರಿದ ದಿಕ್ಕು, ಸಿನಿಮಾ ರಂಗಕ್ಕೆ ತೋರಿದ ದಿಕ್ಕು. ತಕದಿಮಿತ ಜೈ ತಕದಿಮಿತ, ರಾಜ್ವಿ ಶೆಟ್ಟಿಯ ಹೊಸ ಸೆಳೆತ, ರಾಜ್ವಿ ಶೆಟ್ಟಿಯ ಹೊಸ ಸೆಳೆತ. ತಕದಿಮಿತ ಜೈ ತಕದಿಮಿತ, ರಿತನ್ನ ರಚಿತ ಉಮಾಶ್ರೀ ಸೆಳೆತ, ರಿತನ್ನ ರಚಿತ ಉಮಾಶ್ರೀ ಸಿಡಿತ, ರಿತನ್ನ ರಚಿತ ಉಮಾಶ್ರೀ ಸಿಡಿತ.
ಥಿಯೇಟರ್ ತುಂಬಾ
ನೀಲಿ ಸೌಂಡು, ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು, ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು, ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು. ಲ್ಯಾಂಡ್ ಅಲ್ಲ ಕೇವಲ ಬೋರ್ಡು, ದಲಿತರು ಸಿಡಿದ ಎಕ್ಸಾಂಪಲ್ಲು, ದಲಿತರು ಸಿಡಿದ ಎಕ್ಸಾಂಪಲ್ಲು, ದಲಿತರು ಸಿಡಿದ ಎಕ್ಸಾಂಪಲ್ಲು. ತಕದಿಮಿತ ಜೈ ತಕದಿಮಿತ, ಇದು ಸ್ವಾಭಿಮಾನದ ಎದೆ ಬಡಿತ. ತಕದಿಮಿತ ಜೈ ತಕದಿಮಿತ, ಜಾತಿ ಸೊಕ್ಕಿಗೆ ಗರಬಡಿತ, ಜಾತಿ ಸೊಕ್ಕಿಗೆ ಗರಬಡಿತ, ಜಾತಿ ಸೊಕ್ಕಿಗೆ ಗರಬಡಿತ. ಸ್ಯಾಂಡಲ್ ಹುಟ್ಟಿನ ಒಂಟಿ ಸಲಗ, ನಿನ್ನ ಹಿಂದಿದೆ ಭೀಮನ ಬಳಗ, ನಿನ್ನ ಹಿಂದಿದೆ ಭೀಮನ ಬಳಗ, ನಿನ್ನ ಹಿಂದಿದೆ ಭೀಮನ ಬಳಗ. ಸಂವಿಧಾನದ ಆಶಯ ಒಳಗ ಗೆದ್ದೆ ಗೆಲ್ಲುವುದು ಸಿನಿಮಾ ಹೊರಗ, ಗೆದ್ದೆ ಗೆಲ್ಲುವುದು ಸಿನಿಮಾ ಹೊರಗ, ಗೆದ್ದೆ ಗೆಲ್ಲುವುದು ಸಿನಿಮಾ ಹೊರಗ. ತಕದಿಮಿತ ಜೈ ತಕದಿಮಿತ, ಜಾತಿವಾದಿಯ ಹೊಟ್ಟೆಲಿ ಉರಿತ, ಜಾತಿವಾದಿಯ ಹೊಟ್ಟೆಲಿ ಉರಿತ, ಜಾತಿವಾದಿಯ ಹೊಟ್ಟೆಲಿ ಉರಿತ. ತಕದಿಮಿತ ಜೈ ತಕದಿಮಿತ, ಮನುಷ್ಯತ್ವದ ಮೇಲಿನ ತುಡಿತ, ಮನುಷ್ಯತ್ವದ ಮೇಲಿನ ತುಡಿತ, ಮನುಷ್ಯತ್ವದ ಮೇಲಿನ ತುಡಿತ. ಸಂವಿಧಾನ ಸಂವಿಧಾನದ ಪಾಠ, ತೆರೆಯ ಮೇಲಿದೆ ಭೀಕರ ಆಟ, ತೆರೆಯ ಮೇಲಿದೆ ಭೀಕರ ಆಟ, ತೆರೆಯ ಮೇಲಿದೆ ಭೀಕರ ಆಟ. ಎಂಬತ್ತರ ದಶಕದ ನೋಟ, ಜಾತಿವಾದದೋ ನಿಲ್ಲದು ಕಾಟ, ಜಾತಿವಾದದೋ ನಿಲ್ಲದ ಕಾಟ, ಜಾತಿವಾದದೋ ನಿಲ್ಲದ ಕಾಟ. ತಕದಿಮಿತ ಜೈ ತಕದಿಮಿತ, ಸಮತೆ ಘನತೆಯ ಮೈತ್ರಿಯ ತುಡಿತ, ಸಮತೆ ಘನತೆಯ ಮೈತ್ರಿಯ ತುಡಿತ, ಸಮತೆ ಘನತೆಯ ಮೈತ್ರಿಯ ತುಡಿತ. ಥಿಯೇಟರ್ ತುಂಬ ನೀಲಿ ಸೌಂಡು, ಕೊಡ್ಲಿ ರಜಯ್ಯ ನಮ್ಮ ಬ್ರ್ಯಾಂಡು, ಕೊಡ್ಲಿ ರಜಯ್ಯ ನಮ್ಮ ಬ್ರ್ಯಾಂಡು, ಕೊಡ್ಲಿ ರಜಯ್ಯ ನಮ್ಮ ಬ್ರ್ಯಾಂಡು. ಲ್ಯಾಂಡ್ ಅಲ್ಲ ಕೇವಲ ಬೋರ್ಡು, ದಲಿತರು ಸಿಡಿದ ಎಕ್ಸಾಂಪಲ್ಲು, ದಲಿತರು ಸಿಡಿದ ಎಕ್ಸಾಂಪಲ್ಲು, ದಲಿತರು ಸಿಡಿದ ಎಕ್ಸಾಂಪಲ್ಲು. ತಕದಿಮಿತ ಜೈ ತಕದಿಮಿತ, ಇದು ಸ್ವಾಭಿಮಾನದ ಎದೆ ಬಡಿತ. ತಕದಿಮಿತ ಜೈ ತಕದಿಮಿತ, ಇದು ಸ್ವಾತಿ ಸೊಕ್ಕಿಗೆ ಗರಬಡಿತ, ಜಾತಿ ಸೊಕ್ಕಿಗೆ ಗರಬಡಿತ, ಜಾತಿ ಸೊಕ್ಕಿಗೆ ಗರಬಡಿತ. ಹೇಳಿ ಕೇಳಿ ಭೀಮನ ಫ್ಯಾನು, ದುನಿಯಾ ವಿಜಯ ಡಿಫ್ರೆಂಟ್ ಮ್ಯಾನು, ದುನಿಯಾ ವಿಜಯ ಡಿಫ್ರೆಂಟ್ ಮ್ಯಾನು, ದುನಿಯಾ ವಿಜಯ ಡಿಫ್ರೆಂಟ್ ಮ್ಯಾನು. ಫ್ಯೂಡಲ್ ಮನಸ್ಸಿಗೆ ಕಷ್ಟ ಏನು, ಬಲಿತ ದಣಿಗಳ ಸಂಕಟವೇನು, ಬಲಿತ ದಣಿಗಳ ಸಂಕಟವೇನು, ಬಲಿತ ದಣಿಗಳ ಸಂಕಟವೇನು. ತಕದಿಮಿತ ಜೈ ತಕದಿಮಿತ, ಸಿನಿಮಾ ತುಂಬಾ ಸಮತೆಯ ಕನಸ, ಸಿನಿಮಾ ತುಂಬಾ ಸಮತೆಯ ಕನಸ, ಸಿನಿಮಾ ತುಂಬಾ ಸಮತೆಯ ಕನಸ. ತಕದಿಮಿತ ಜೈ ತಕದಿಮಿತ, ಸಿನಿಮಾ ನೋಡದೆ ಸಣತನ ಮರೆತ, ಸಿನಿಮಾ ನೋಡದೆ ಸಣತನ ಮರೆತ, ಸಿನಿಮಾ ನೋಡದೆ ಸಣತನ ಮರೆತ. ಮನರಂಜನೆಗಾಗಿ ಸಿನಿಮಾ ಅಲ್ಲ, ವಾಸ್ತವವನ್ನೇ ಹೇಳ್ಬೇಕಲ್ಲ, ವಾಸ್ತವವನ್ನ ಹೇಳ್ಬೇಕಲ್ಲ, ವಾಸ್ತವವನ್ನ ಹೇಳ್ಬೇಕಲ್ಲ. ಪಂಚಾಯತಿ ಕಟ್ಟೆಯ ಅಧರ್ಮವನ್ನ ಬೆತ್ತಲೆ ಮಾಡಿ ನಿಂತಾರಲ್ಲ, ಬೆತ್ತಲೆ ಮಾಡಿ ನಿಂತಾರಲ್ಲ, ಬೆತ್ತಲೆ ಮಾಡಿ ನಿಂತಾರಲ್ಲ. ತಕದಿಮಿತ ಜೈ ತಕದಿಮಿತ, ಇದು ದುನಿಯಾ ವಿಜಯರ ಹೊಸ ಕುಣಿತ, ಇದು ದುನಿಯಾ ವಿಜಯರ ಹೊಸ ಕುಣಿತ, ಇದು ದುನಿಯಾ ವಿಜಯರ ಹೊಸ ಕುಣಿತ. ಥಿಯೇಟರ್ ತುಂಬಾ ನೀಲಿ ಸೌಂಡು, ಕೊಡ್ಲಿ ರಜಯ್ಯ ನಮ್ಮ ಬ್ರ್ಯಾಂಡು, ಕೊಡ್ಲಿ ರಜಯ್ಯ ನಮ್ಮ ಬ್ರ್ಯಾಂಡು, ಕೊಡ್ಲಿ ರಜಯ್ಯ ನಮ್ಮ ಬ್ರ್ಯಾಂಡು. ಲ್ಯಾಂಡ್ ಅಲ್ಲ ಕೇವಲ ಬೋರ್ಡು, ದಲಿತರು ಸಿಡಿದ ಎಕ್ಸಾಂಪಲ್ಲು, ದಲಿತರು ಸಿಡಿದ ಎಕ್ಸಾಂಪಲ್ಲು, ಸಿಡಿದ ಎಕ್ಸಾಂಪಲ್. ತಕದಿಮಿತ ಜೈ ತಕದಿಮಿತ, ಇದು ಸ್ವಾಭಿಮಾನದ ಎದೆ ಬಡಿತ. ಏ ತಕದಿಮಿತ ಜೈ ತಕದಿಮಿತ, ಜಾತಿ ಸೊಕ್ಕಿಗೆ ಗರಬಡಿತ. ಹೇ ಜಾತಿ ಸೊಕ್ಕಿಗೆ ಗರಬಡಿತ, ಹೇ ಜಾತಿ ಸೊಕ್ಕಿಗೆ ಗರಬಡಿತ.
ದಲಿತರ ಸಿಟ್ಟು ರಟ್ಟಿಗೆ ಬಂದ್ರೆ ಕೇಳುತ್ತ ಆ ಕೆರಳುತ್ತಾರೋ ರಾಜಯ್ಯ ನಂಗೆ.
ಕೆರಳುತ್ತಾರೋ ರಾಜಯ್ಯನಂಗೆ, ಕೆರಳುತ್ತಾರೋ ರಾಜಯ್ಯನಂಗೆ.
ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ ಕೆರಳುತ್ತಾರೋ ರಾಜಯ್ಯ ನಂಗೆ.
ಕೆರಳುತ್ತಾರೋ ರಾಜಯ್ಯನಂಗೆ, ಕೆರಳುತ್ತಾರೋ ರಾಜಯ್ಯನಂಗೆ.
ಅಕ್ಷರ ಕಲಿತು ಕಾನೂನು ತಿಳಿದರೆ ರಾಜಿಯಾಗದೆ ಬಾಳ್ತಾರಿಂಗೆ.
ರಾಜಿಯಾಗದೆ ಬಾಳ್ತಾರಿಂಗೆ, ರಾಜಿಯಾಗದೆ ಬಾಳ್ತಾರಿಂಗೆ.
ತಕದಿಮಿತ ಜೈ ತಕದಿಮಿತ, ಸಂವಿಧಾನವೇ ನಾಡಿಮಿಡಿತ.
ಸಂವಿಧಾನವೇ ನಾಡಿಮಿಡಿತ, ಸಂವಿಧಾನವೇ ನಾಡಿಮಿಡಿತ.
ತಕದಿಮಿತ ಜೈ ತಕದಿಮಿತ, ಸಂವಿಧಾನವೇ ನಾಡಿಮಿಡಿತ.
ಸಂವಿಧಾನವೇ ನಾಡಿಮಿಡಿತ, ಸಂವಿಧಾನವೇ ನಾಡಿಮಿಡಿತ.
ಥಿಯೇಟರ್ ತುಂಬಾ ನೀಲಿ ಸೌಂಡು, ಕೊಡ್ಲಿ ರಾಜಯ್ಯ ನಮ್ಮ ಬ್ರ್ಯಾಂಡು.
ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು, ಕೊಡ್ಲಿ ರಾಜಯ್ಯ ನಮ್ಮ ಬ್ರಾಂಡು.
ಲ್ಯಾಂಡ್ ಲಾರ್ಡ್ ಅಲ್ಲ ಕೇವಲ ಬೋರ್ಡು, ದಲಿತರು ಸಿಡಿದ ಎಕ್ಸಾಂಪಲ್ಲು.
ದಲಿತರು ಸಿಡಿದ ಎಕ್ಸಾಂಪಲ್ಲು, ದಲಿತರು ಸಿಡಿದ ಎಕ್ಸಾಂಪಲ್ಲು.
ತಕದಿಮಿತ ಜೈ ತಕದಿಮಿತ, ಇದು ಸ್ವಾಭಿಮಾನದ ಎದೆ ಬಡಿತ. ಏ ತಕದಿಮಿತ ಜೈ ತಕದಿಮಿತ, ಈ ಜಾತಿ ಸೊಕ್ಕಿಗೆ ಗರಬಡಿತ.
ಜಾತಿ ಸೊಕ್ಕಿಗೆ ಗರಬಡಿತ, ಜಾತಿ ಸೊಕ್ಕಿಗೆ ಗರಬಡಿತ,
ಜಾತಿ ಸೊಕ್ಕಿಗೆ ಗರಬಡಿತ.
ಜಾತಿ ಸೊಕ್ಕಿಗೆ ಗರಬಡಿತ,
ಜಾತಿ ಸೊಕ್ಕಿಗೆ ಗರಬಡಿತ.
ಜೈ ಭೀಮ್.
ಲಾಲ್ ಸಲಾಂ.